ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಅವರಿಗೆ ಬೆಂಬಲ ಸೂಚಿಸುವ ನಿಟ್ಟಿನಲ್ಲಿ ಬಂಟ್ವಾಳ ಮತ್ತು ಪಾಣೆಮಂಗಳೂರು ಬ್ಲಾಕ್ನ ಹಿಂದುಳಿದ ವರ್ಗಗಳ ಘಟಕದ ಸಭೆ ಬೀಸ್ ರೋಡ್ನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆಯಿತು.
ಖಂಡಿತ ಗೊತ್ತಾಗುತ್ತೆ. ನಮ್ಮ ಸಮಾನ ಮನಸ್ಕರು ಒಟ್ಟಿಗೆ ಸೇರಿನಾಗ ನಮ್ಮ ಜಾತಿ ತೂಪುಜ ಈ ಕ್ರಿಸ್ತನ್ನ ನನ್ನ ಒಂಜಿ
ವ್ಯವಸ್ಥೆ ಐದು ಬೊಕ್ಕದ 2 ವರ್ಷಗಳಾಗಿ ಆಂಡ ನಮ್ಮ ಪಂಡು ಮಂದಿರ ಉದ್ಘಾಟನೆದ ಸಂದರ್ಭಡು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ನಾರಾಯಣ ಗುರು ಜಯಂತಿನ ಜನಾರ್ದನ ಪೂಜಾರ್ಲಿನ ಒತ್ತಾಯದ ಮೇರೆಗೆ ರಮನಾಥ್ ರೈಕಲ್ನ ಆ ಒಂಜಿ ಕೈತಾಲಂತದ್ದು ಇನಿಯೇ ಘೋಷಣೆ ಮಲ್ಪಡು ಪನ್ಪುನಂಚಿನ ಒಂಜಿ ಸಂದೇಶದ ಮಿತ್ತೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ನಾರಾಯಣ ಗುರು ಜಯಂತಿನ ರಾಜ್ಯದ ಹಬ್ಬವಾದ ಆಚರಣೆ ಮಲ್ಪುವ, ನಾರಾಯಣ ಗುರುಕುಲಿಗೆ ಇಡೀ ರಾಜ್ಯಡು ಗೌರವ ತಿಕ್ಕುನಂಚಿನ ಕೆಲಸ ಮಲ್ಪುವ ಪನ್ಪುನಂಚಿನ ವಿಚಾರದ ಒಟ್ಟುಗು karnataka ರಾಜ್ಯಡು ನಾರಾಯಣ ಗುರು ಜಯಂತಿನ ಸರ್ಕಾರದ ಮಟ್ಟಡು ಮಲ್ಪುನ ಮೂಲಕ ಇಡೀ ಒಂಜಿ ನಾರಾಯಣ ಗುರುಕುಲ.